ಅಮ್ಮ ವಾಪಸ್ ಬಾರಮ್ಮ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿರುವ ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್. ಏನಾಯಿತು ಬಿಗ್ ಬಾಸ್ ಮನೆಯಲ್ಲಿ? ನಿಜಕ್ಕೂ ಕಾರ್ತಿಕ್ಗೆ ಹೀಗಾಗಬಾರ್ದಿತ್ತು ವೀಕ್ಷಕರೇ. ಇಂಥ ಪರಿಸ್ಥಿತಿ ನಿಜಕ್ಕೂ ಯಾವ ಸ್ಪರ್ಧಿಗಳಿಗೂ ಬಂದಿಲ್ಲ ಅನ್ಕೊಂತೀನಿ. ಬನ್ನಿ, ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ವಾರ ಬಿಗ್ ಬಾಸ್ ಮನೆಯು ಎಮೋಷನಲ್ ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇದೆ. ಮೊದಲ ಬಾರಿಗೆ ಸ್ಪರ್ಧಿಗಳ ಕುಟುಂಬದ ಸದಸ್ಯರು ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. 75 ದಿನಗಳ ನಂತರ ಕುಟುಂಬ ಸದಸ್ಯರ ಜೊತೆಗೆ ಇದೀಗ ಮಾತುಕತೆ ನಡೀತಾ ಇದೆ ವೀಕ್ಷಕರೇ. ಆದರೆ ಮೊದಲ ಬಾರಿಗೆ ಸ್ಪರ್ಧಿಗಳು ಭಾವುಕರಾಗ್ತಾ ಇದ್ದಾರೆ. ಏಕೆಂದರೆ ಕುಟುಂಬದ ಸದಸ್ಯರು ಇದೀಗ ಎಂಟ್ರಿ ಕೊಟ್ಟು ತುಂಬ ದಿನಗಳ ನಂತರ ಅವರನ್ನು ಮೀಟ್ ಆಗುವಂಥ ಸಂದರ್ಭ ಬಿಗ್ ಬಾಸ್ ಕೊಟ್ಟಿದೆ. ಇದೀಗ ಕಾರ್ತಿಕ್ ಮಹೇಶ್ ಅವರ ತಾಯಿ ಕೂಡ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಆದರೆ ಮನೆಯೊಳಗೆ ತಾಯಿ ಬಂದರೂ ಕೂಡ ಅವರೊಂದಿಗೆ ಮಾತನಾಡದಂಥ ಸ್ಥಿತಿ ಕಾರ್ತಿಕ್ಗೆ ಬಂದಿತ್ತು. ಕಾರ್ತಿಕ್ ಸೇರಿದಂತೆ ಮನೆಯ ಸದಸ್ಯರು ನಿಂತಲ್ಲೇ ಸ್ತಬ್ಧರಾಗುವಂತೆ ಬಿಗ್ ಬಾಸ್ ಆದೇಶಿಸುತ್ತಾರೆ. ಅದೇ ವೇಳೆಗೆ ಮನೆಯೊಳಗೆ ಕಾರ್ತಿಕ್ ತಾಯಿ ಹಾಡು ಹೇಳುತ್ತಾ ಪ್ರವೇಶಿಸುತ್ತಾರೆ. ಅಮ್ಮನನ್ನ ಕಂಡು ಕಾರ್ತಿಕ್ ಭಾವುಕರಾಗ್ತಾರೆ. ಆದರೆ ಅವರು ಬಿಗ್ ಬಾಸ್ ಆದೇಶವನ್ನು ಧಿಕ್ಕರಿಸುವುದಿಲ್ಲ. ತಾಯಿ ಒಳಗೆ ಬಂದರೂ ಕೂಡ ಅವರೊಂದಿಗೆ ಮಾತನಾಡದೆ ನೋವು ಪಟ್ಟಿದ್ದಾರೆ ಕಾರ್ತಿಕ್. ಕೊನೆಗೆ ಮುಖ್ಯ ದ್ವಾರದ ಮೂಲಕ ಅವರ ತಾಯಿ ಮನೆಯಿಂದ ಆಚೆ ಹೋಗ್ತಾರೆ. ಆಗ ಅಮ್ಮ ವಾಪಸ್ ಬಾರಮ್ಮ ಎಂದು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ಕಾರ್ತಿಕ್. ಇದನ್ನು ಕಂಡು ಮನೆಯ ಸದಸ್ಯರು ಕೂಡ ಎಲ್ಲರೂ ಕಣ್ಣೀರಿಟ್ಟಿದ್ದಾರೆ. ನಿಜಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಗೆ ಎಲ್ಲರಿಗೂ ಒಂದೇ ರೀತಿಯ ರೂಲ್ಸ್ ಇರಬೇಕಿತ್ತು. ಆದರೆ ಕಾರ್ತಿಕ್ಗೆ ಯಾಕೆ ಈ ರೀತಿ ಪರಿಸ್ಥಿತಿ ಬಿಗ್ ಬಾಸ್ ಕೊಡ್ತು ಎಂಬುದು ನಿಜಕ್ಕೂ ಯಾರಿಗೂ ಕೂಡ ಊಹೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈ ರೀತಿ ಕಾರ್ತಿಕ್ಗೆ ಆಗಿದ್ದಂಥ ಸಂದರ್ಭವನ್ನು ಕಂಡು ಇಡೀ ಬಿಗ್ ಬಾಸ್ ಮನೆಯೊಳಗಿರುವ ಎಲ್ಲ ಸ್ಪರ್ಧಿಗಳು ಕೂಡ ಕಣ್ಣೀರಿಟ್ಟಿದ್ದಾರೆ. ಈ ರೀತಿ ಯಾವ ಸ್ಪರ್ಧಿಗಳಿಗೂ ಈ ರೀತಿ ಆಗಿರಲಿಲ್ಲ. ಬಿಗ್ ಬಾಸ್ ಮನೆಯೊಳಗೆ ಬಂದ ಕುಟುಂಬಸ್ಥರು ಎಲ್ಲ ಸ್ಪರ್ಧಿಗಳನ್ನು ಮಾತನಾಡಿಸಿ, ಅವರು ಕೂಡ ಮಾತುಕತೆ ನಡೆಸಿ, ಮಾತಿನಲ್ಲಿ ಚರ್ಚೆ ನಡೆದು ಖುಷಿಯನ್ನು ಎಂಜಾಯ್ ಮಾಡ್ತಿದ್ರು. ಆದರೆ ಕಾರ್ತಿಕ್ ಅವರಿಗೆ ಆ ರೀತಿ ಆಗಲಿಲ್ಲ. ಕಾರ್ತಿಕ್ ಅವರು ಏನು ಕೂಡ ಮಾತನಾಡದೆ ಅಂತ ಬಿಗ್ ಬಾಸ್ ಆದೇಶದಿಂದ ತಾಯಿಯವರು ಬಂದು ಮಾತನಾಡಿ, ಅವರೊಬ್ಬರೇ ಮಾತನಾಡಿ ಹೋಗಿದ್ದಾರೆ. ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಬೇಜಾರಾಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.